ಗ್ಲೋಬಲ್ ಇಂಟೆಲೆಕ್ಚುಯಲ್ ಫೋರಮ್ ಅಂತ ಹೇಳ್ಬಿಟ್ಟು ಇದು ನಾವು ನ್ಯಾಷನಲ್ ಲೆವೆಲಲ್ಲಿದೆ. ಕರ್ನಾಟಕ ಚಾಪ್ಟರ್ ಕರ್ನಾಟಕ ಚಾಪ್ಟರ್ ಅದು ನಾವು ಇವತ್ತು ಕಾರ್ಯಕ್ರಮ, ಒಂದು ಗೆಟ್ ಟುಗೆದರ್ ಕಾರ್ಯಕ್ರಮ ಅಂತ ಮಾಡಿದ್ವಿ. ಒಂದು ಸುಮಾರು ಚಿತ್ರದುರ್ಗ, ಶಿವಮೊಗ್ಗ ಎಲ್ಲ ಕಡೆಯಿಂದ ಒಂದು ನೂರು ಜನ ಬಂದಿದ್ದಾರೆ. ಆ, ಇದ್ರ ಉದ್ದೇಶ ಏನಂದರೆ ನಮ್ಮದು ವುಮನ್ ಎಂಪವರ್ಮೆಂಟು, then ಯೂತ್ಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡೋದು, ಮತ್ತು ಡ್ರಾಪ್ಔಟ್, ಸ್ಕೂಲ್ ಡ್ರಾಪ್ಔಟ್ ಚಿಲ್ಡ್ರನ್ನ ಮುಖ್ಯವಾಹಿನಿಗೆ ತರೋದು ಅಂತ. ಇದು ಈಗ ನ್ಯಾಷನಲ್ ಕಮಿಟಿ ಇದೆ ಮತ್ತು ಸ್ಟೇಟ್ ಲೆವೆಲ್ ಕಮಿಟಿ ಆಗಿದೆ. ಈಗ ಜಿಲ್ಲಾ ಮಟ್ಟದಲ್ಲಿ ನಾವು ಕಮಿಟಿಗಳು ಮಾಡ್ಕೊಂಡು, ನಂತರ ತಾಲೂಕು ಮಟ್ಟದಲ್ಲಿ ಕಮಿಟಿ ಕಮಿಟಿ ಮಾಡ್ಕೊಂಡು, ಆ, ನಾವು ಇವ್ರನ್ನೆಲ್ಲ ಐಡೆಂಟಿಫೈ ಮಾಡಿಕೊಂಡು ಏನು ಸಮಸ್ಯೆಗಳಿರ್ತಾವೋ ಅವ್ರನ್ನ, ಇದು ನಾವೆಲ್ಲಿ ನಾನ್ ಪೊಲಿಟಿಕಲ್ ಆರ್ಗನೈಸೇಷನ್, ನಾವೆಲ್ಲ ಇಂಟೆಲೆಕ್ಚುಯಲ್ಸ್ ಥರ ಸೇರ್ಕೊಂಡು ಅವ್ರಿಗೆ ಏನನ್ನು ಅಪ್ಲಿಫ್ಟ್ ಮಾಡ್ಬೋದು, ನಾವು ಏನು ನಮ್ಮ ಇತಿಮಿತಿಯೊಳಗೆ ಏನು ಸಹಾಯ ಮಾಡ್ಬೋದು, ಅದ್ರ ಬಗ್ಗೆ ನಾವು ಕಾರ್ಯಕ್ರಮ ರೂಪಿಸ್ತಾ ಇದ್ದೀವಿ.
ಈ ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿದ್ರು ಸರ್ ಇವತ್ತು?
ಈ ನಮ್ಮ ನ್ಯಾಷನಲ್ ಚೇರ್ಮನ್ ರತ್ನಪ್ರಭಾ ಮೇಡಮ್ ಬಂದಿದ್ದಾರೆ. ಆಮೇಲೆ ಚಿತ್ರದುರ್ಗದಿಂದ ಡಾಕ್ಟರ್ ರಾಜ್ಕುಮಾರ್ ಹೇಳ್ಬಿಟ್ಟು ನಮ್ಮ ಆ, ಈ ಇತಿಹಾಸದ ಬಗ್ಗೆ ಮಾತಾಡಿದರು. ದಾ ಶಿವಮೊಗ್ಗದಿಂದ ಪ್ರೊಫೆಸರ್ ಬಿ ಎಲ್ ರಾಜು ಅಂತ ಹೇಳ್ಬಿಟ್ಟು ಆ, ನಮ್ಮ ಇದ್ರ ಬಗ್ಗೆ, ಇಂಟರ್ನಲ್ ರಿಸರ್ವೇಷನ್ ಬಗ್ಗೆ ಮಾತಾಡಿದರು. ಇನ್ನು ಸುಮಾರು ಜನ ಆ, ಎಲ್ಲ ಜಿಲ್ಲೆ, ಎಲ್ಲ ಕಡೆ, ಕರ್ನಾಟಕ ರಾಜ್ಯದ ಎಲ್ಲ ಕಡೆಯಿಂದ ಬಂದಿದ್ದಾರೆ.
Continue the journey of being friends, uh, being there for each other. ಒಬ್ರೊಬ್ರಿಗೆ ಸಹಾಯ ನಾವು ಮಾಡ್ಬೇಕು, ಒಬ್ರೊಬ್ರಿಗೆ ನಾವು ಇದ್ದೀವಿ ಅಂತ ತೋರಿಸ್ಬೇಕು. ಏನಾದ್ರೂ ಪ್ರಾಬ್ಲಮ್ ಇದ್ದಾಗ ನಾವು ಫೋನ್ ಮಾಡಿದ್ರೆ ಒಂದ್ ಐದ್ ಜನರು ಬರ್ತಾರೆ, ನಮ್ಮವ್ರು ಇದ್ದಾರೆ ಅಂತ ಧೈರ್ಯ ನಮ್ಮಲ್ಲಿ ಇರ್ಬೇಕು. ಅದಾಗ್ಬೇಕಂದ್ರೆ ನಾವೆಲ್ಲರೂ ಒಂದಾಗಿರ್ಬೇಕಂತ ಹೇಳಿ ನಾನು ನಾನು ನನಗೆ ಅವಕಾಶ ಕೊಟ್ಟಿರೋದು ರುದ್ರಮಣಿ ಮತ್ತೆ ಮಹಾದೇವ ಮೂರ್ತಿ ಮತ್ತೆ ಎಲ್ಲರಿಗೆ ಧನ್ಯವಾದಗಳು.